ತುತ್ತಾಗ್ತೀವಿ ಹೌದಾ ಅನ್ನೋದ್ರ ಬಗ್ಗೆ ಚರ್ಚೆನ ಮಾಡ್ತಾ ಇದ್ವಿ ನಾವು. ಸಾಧಕ ಬಾಧಕ ಎರಡನ್ನೂ ತಗೊಂಡೋಗೋಣ. ತೀರಾ ಜನರಿಗೆ ಹೆದರಿಸುವ ಪ್ರಯತ್ನಕ್ಕೆ ನಾನಂತೂ ಕೈ ಹಾಕಲ್ಲ. ಬಟ್ ನಾವು ತಿಂತಾ ಇರುವ ಆಹಾರ ಎಷ್ಟರ ಮಟ್ಟಿಗೆ ಪರಿಶುದ್ಧವಾಗಿದೆ, ಸೇಫ್ಟಿ ಇದೆ, ಕಾಯಿಲೆ ಬರಲ್ವಾ, ಇದ್ರ ಬಗ್ಗೆ ಅಂತೂ ಪ್ರಶ್ನೆ ಮಾಡದೆ ಬಿಡಲ್ಲ. ಚರ್ಚೆ ಮುಂದುವರಿಸ್ತಾ ಹೋಗೋಣ. ಈಗ ತಾನೇ ನನ್ನ ಜೊತೆಗೆ ಮೊಟ್ಟೆ ಉತ್ಪಾದಕರು ನಾಗೇಶ್ ಅವರು ಕೂಡ ಇದ್ದಾರೆ. ಅಂದರೆ ಆ ಫಾರ್ಮ್ ಇಟ್ಕೊಂಡಿರೋರೆಲ್ಲರೂ ಅವ್ರಿಗೆ ಬಹಳ ಅದ್ಭುತವಾಗಿ ಗೊತ್ತಿರುತ್ತೆ ಕೋಳಿ ಎಷ್ಟು ದಿನಕ್ಕೆ ಬೆಳೆಯುತ್ತೆ, ಮೊಟ್ಟೆ ಎಷ್ಟು ಬೇಗ ನಮಗೆ ಸಿಗುತ್ತೆ, ಅದಕ್ಕೆ ಇಂಜೆಕ್ಟ್ ಮಾಡುವ ಮೆಡಿಸಿನ್ಸ್ಗಳೇನು ಅಂತ. ಹಾಗಾಗಿ ಅವ್ರನ್ನೂ ಕೂಡ ಕರೆಸಿದೀವಿ. Welcome ಮಾಡ್ಕೊಳ್ತೀನಿ ಸರ್.
ಓಕೆ, ನಮಸ್ತೆ ಮೇಡಮ್.
ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಆರೋಪದ ಬಗ್ಗೆ ನಿಮ್ಮ ಫಸ್ಟ್ ರಿಯಾಕ್ಷನ್ ಏನು ಸರ್?
ಮೇಡಮ್, ಇದೇನು ಮಾಧ್ಯಮದಲ್ಲಿ ಬಂದಿದೆಯಲ್ಲ, ಇದೆಲ್ಲ ಯಾವ ಥರ ಮಾಡಿದ್ದಾರೆ, ಯಾವ ಥರ ಸುಳ್ಳು ಸುದ್ದಿ ಒಪ್ಸಿದ್ದಾರೆ ಅಂತ ಹಬ್ಸಿದ್ದಾರೆ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ ಈಗ ಇದು.
ಹ್ಮ್ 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 ಹ್ಮ್
ಯಾಕಂದರೆ ನಮ್ಮ ಮೊಟ್ಟೆನಲ್ಲಿ ಯಾವುದೇ ಕಾರಣಕ್ಕೂ ಕೆಮಿಕಲ್ ಆಗಲಿ ಇನ್ನೊಂದಾಗಲಿ ಬರೋದೇ ಇಲ್ಲ, ಇಂಜೆಕ್ಟು ಬರೋದಿಲ್ಲ, ನ್ಯಾಚುರಲ್ ಇದು.
ಹ್ಮ್ ಹ್ಮ್
ಇದು ಆಲ್ರೆಡಿ ಎಪ್ಪತ್ತು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಸ್ಟಾರ್ಟ್ ಆಗಿರೋದು ಇದು.
ಹ್ಮ್
ಈಗ ಬೆಂಗಳೂರು ಕನ್ಸಂಪ್ಷನ್ ಬಂದು ಒಂದು ಕೋಟಿ ಇದೆ ಟೋಟಲಿ.
ಹ್ಮ್
ಎಷ್ಟು ಜನಕ್ಕೆ ಕ್ಯಾನ್ಸರ್ ಬಂದಿದೆ ಇಷ್ಟು ವರ್ಷದಲ್ಲಿ?
ಹ್ಮ್
ಈಗ ಆಲ್ರೆಡಿ ನಮ್ಮಲ್ಲಿ ಒಂದು ದಿನಕ್ಕೆ ಇಷ್ಟು ಉತ್ಪಾದನೆ ಆಗಿ ಇಷ್ಟು ತಿಂತಾ ಇದ್ದಾರಲ್ಲ ಜನ, ನನ್ನ ಲೆಕ್ಕ ಒಂದು ಫಿಫ್ಟಿ ಸೆವೆಂಟಿ ಪರ್ಸೆಂಟ್ ಮೊಟ್ಟೆ ಯೂಸ್ ಮಾಡ್ತಾರೆ
ಹ್ಮ್ ಹ್ಮ್
ಪ್ರತಿದಿನ. ಹಾಗಾಗಿ ಯಾರು ಬೇಕು ಅಂತಲೇ ಇದು ಹಬ್ಸಿರೋದು ಸುದ್ದಿ ಅನ್ನಿಸ್ತಾ ನಮಗನ್ನಿಸ್ತಾ. ರೇಟು ಪ್ರೈಸ್ ಲಿಸ್ಟ್ ಬಂದು ಜಾಸ್ತಿ ರೇಟ್ ಆಗಿದೆ, ಅಂದರೆ ಆರು ರೂಪಾಯಿ ಎಂಬತ್ತು ಪೈಸೆ ಇವತ್ತು ರೇಟು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಏನು ಬೇಕು ಅಂತಲೇ ಉದ್ದೇಶಪೂರ್ವಕವಾಗಿ ಈ ಥರ ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಲಾಸ್ಟ್ ಟೈಮ್ ಹಿಂಗೆ ಅಕ್ಕಿ ಜ್ವರ ಬಂತು, ಕೋಳಿ ತಿನ್ನಬಾಡ್ರಿ, ಇನ್ನೊಂದು ಮತ್ತೊಂದು ಹೇಳ್ತಾನೆ ಇದ್ದರು, ಆದರೂ ಜನ ಬಿಡಲಿಲ್ಲ.
ಹ್ಮ್ ಹ್ಮ್
ಈಗೂ ಇದು ಬಿಡೋದು ಇಲ್ಲ ಜನ. ಯಾಕಂತಂದರೆ ಟೇಸ್ಟ್ ಇದೆ, ಗೊತ್ತಿದೆ ಜನಗಳಿಗೆ.
ಅಂಡ್ ಸುಲಭವಾಗಿ ಸಿಗೋ ಪೌಷ್ಟಿಕಾಂಶ, ಕಡಿಮೆ ರೇಟ್ನಲ್ಲಿ ಸಿಗುವ ಪೌಷ್ಟಿಕಾಂಶ.
ಮನೆಯಲ್ಲಿ ಪ್ರ ಹೌದು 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 ಕಡಿಮೆ ರೇಟಲ್ಲಿ ಸಿಗೋ ಸಿಗೋ ಪೌಷ್ಟಿಕಾಂಶ.
ಎಲ್ಲರೂ ಪ್ರೋಟೀನ್ ಪೌಡರ್ ತಿನ್ಕೊಂಡು ಕೂರಕ್ಕಾಗಲ್ಲ ದಿನ ಅಂತ.
ಹೌದು ಹೌದು ಹೌದು. ಇವತ್ತಿನ ಲೆಕ್ಕದಲ್ಲಿ ನಮ್ಮ ಉತ್ಪಾದನೆ ಪ್ರಕಾರ ಕೋಳಿ ರೇಟು ಮೊಟ್ಟೆ ರೇಟು ಇನ್ನೂ ಜಾಸ್ತಿ ಆಗಬೇಕಾಗಿತ್ತು.
ಹ್ಮ್ ಹ್ಮ್
ಒಂದು ಸಿಗರೇಟ್ ಬೆಲೆ ಇದೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇದೆ, ಒಂದು ಮೊಟ್ಟೆಗೆ ಈ ರೇಟ್ ಕೊಡ್ತಾ ಇಲ್ಲ.
ಹ್ಮ್ ಹ್ಮ್ ಸಿಗರೇಟಿಗೂ ಮೊಟ್ಟೆಗೂ ಕಂಪೇರ್ ಮಾಡಬೇಡಿ ಸರ್.
ಅಲ್ಲಲ್ಲ, ಸಾರಿ ಹೇಳೋದು ನಾವು ಹೇಳೋದು ಯಾಕಂತಂದರೆ ಲೋಕ ರೆಡಿ ಅಲ್ಲ ಅದು ಹಾಂ
ಹ್ಮ್
ನಾವೆಲ್ಲ ಮೊಟ್ಟೆ ತಿಂದು ಬೆಳೆದವ್ರು ಮೇಡಮ್, ನಾವೆಲ್ಲ ಮೇಡಮ್
ಬೆಳೆದವರು.
ಹ್ಮ್
ಈಗ ಜಿಮ್ಮು ಅಂತಂದ್ರೆ ನಮ್ಮ ಸಾರ್ ಹೇಳ್ತಾರೆ, ಜಿಮ್ಮು ಎಷ್ಟು ದಿನದಿಂದ ಇವರು ಜಿಮ್ ಕೆಲಸ ಮಾಡ್ತಾಯಿದ್ದಾರೆ. ನಾನು ಆಲ್ರೆಡಿ ಇಪ್ಪತ್ತು ಮೂವತ್ತ್ಮೂರು ವರ್ಷ ನನ್ನ ಸರ್ವೀಸ್ ಪೌಲ್ಟ್ರಿನಲ್ಲಿ ನೈಂಟಿ ತ್ರೀಯಿಂದ ನಾನು ಸ್ಟಾರ್ಟ್ ಮಾಡಿರೋದು.
ಹ್ಮ್
ಯಾ ನಾವು ನಾವು ಮೊಟ್ಟೆ ಉಪಯೋಗಿಸ್ತಾನೆ ಇದ್ದೀವಿ, ನಮಗೇನು ಬರಲೇ ಇಲ್ಲಲ್ವ, ಏನು ಯಾವುದು ಕಂಡು ಬರಲಿಲ್ಲ ನಮಗೆ.
ಹ್ಮ್ ಓಕೆ, ಬರ್ತೀನಿ ನಾನು ನಿಮ್ಮ ಹತ್ರ.
ಹಾಂ
ಮೇಡಮ್ ಒಂದು ಏನಾಗಿದೆ ಅಂದ್ರೆ, ಈಗ ನಾವೆಲ್ಲ ಮೊಟ್ಟೆ ತಿಂದೇ ಬೆಳೆದವ್ರು ನಾವು.
ಹಾಂ
ಇಲ್ಲಿ ನೋಡಿ,
ಹೌದು. ಹ್ಞೂ ಜಿಮ್ ನೋಡಿ.
ಹ್ಮ್
ಮೊಟ್ಟೆ ತಿಂದೇ ಬೆಳೆದವ್ರು ನಾವೆಲ್ಲ.
ಹ್ಮ್
ಸೊ ಏನಾಗಿದೆ ಈಗ ಅಂದರೆ, ಮೊಟ್ಟೆಯಲ್ಲಿ ಕಲಬೆರಕೆ ಇವಾಗ ಆಗಿರಬಹುದು, ಅಥವಾ ಈ ಏನಾಗಿದೆ ಈ ಮಲ್ಟಿನ್ಯಾಷನಲ್ ಕಂಪ್ನೀಸ್ ಎಲ್ಲ ಬಂದಮೇಲೆ ಸೊ ಲೋಕಲ್ ಮೊಟ್ಟೆ ಏನಿಗೂ ಫೈಟ್ ಮಾಡೋಕ್ಕಾಗದೇ ಅಂತ ನಮ್ಮ ಮೊಟ್ಟೆ ತೊಗೊಳಕ್ಕೆ ಬ್ರ್ಯಾಂಡೆಡ್ ಆಗಿ ಜಾಸ್ತಿ
ಹ್ಞೂ
ಈ ಈಗೋಸ್ ಅಂತ ಏನು ಒಂದು ಪರ್ಟಿಕ್ಯುಲರ್ ಬ್ರ್ಯಾಂಡ್ ಅಲ್ಲಿ ಈಗ ಸ್ಯಾಂಪಲ್
ಮಾಡಿರ್ಬೋದು. ಎಸ್ ಎಸ್
ಹೌದು. ಹ್ಞೂ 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 ಹ್ಞೂ
ಕಲೆಕ್ಷನ್ ಮಾಡ್ಕೊಂಡು ಟೆಸ್ಟ್ ಮಾಡಿದಾರಲ್ಲ, ಅದನ್ನ ನಾ ಗಮನಿಸಿದಾಗ ಮೇಲ್ಗಡೆ ಬರ್ದಿರ್ತಾರೆ ಸರ್, ಆರೆಂಜ್ ಕಲರ್ ಯೋಕ್ ಇರುತ್ತೆ ಅಂತ.
ಹ್ಞೂ
How it ಪಾಸಿಬಲ್ ಇದು?
ಹೌದು ಹೌದು. ಹ್ಞೂ
ಅದೆಲ್ಲ ಕೆಮಿಕಲ್ ಆಗಿ ಮಾಡಿದ್ರೆ ಮೇಡಮ್ ಅದು
ಹಾ, ಅದಕ್ಕೇನಂತೀರಾ ಸರ್? ಆರೆಂಜ್ ಅಂದ್ರೆ ಕೇಸರಿ ಬಣ್ಣದ
ಒಳಗಡೆ ಒಳಗಡೆ ಎಲ್ಲೋ ಇರ್ತದೆ ಅದು.
ಒಳಗಡೆ
ಏನಂತೀರಿ ಅಳ್ಳದಕ್ಕೆ ಭಂಡಾರ.
ಬಣ್ಣ ಭಂಡಾರ ಅಂತೀರಿ
ಆ
ಬಣ್ಣ ಬಣ್ಣ
ಬೇಡ,
ಅಮ್ಮ, it is not the
ಬಣ್ಣನ ಮಿಕ್ಸ್ ಮಾಡಿರ್ತಾರೆ.
ಆ
colour, it is the content that is important. ದಯವಿಟ್ಟು ನಾನು ವಿಜ್ಞಾನಿ ಇದ್ದೀನಿ, ನಾನೊಬ್ಬ ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿ, ತಪ್ಪು ತಪ್ಪು ಮಾತಾಡಬಾರ್ದು. ಕಲರು ಮೊಟ್ಟೆನೂ ಅಷ್ಟೇ, ಬಿಳಿ ಮೊಟ್ಟೆನೂ ಇರುತ್ತೆ, ಕಂದು ಮೊಟ್ಟೆ ಇರುತ್ತೆ.
ಕಂದ ಮನೆ ನಡೀತದೆ.
ಹೌದು.
ಮೊಟ್ಟೆ ಬಣ್ಣ ಅಲ್ಲ ಇಂಪಾರ್ಟೆಂಟು.
ನಾಟಿ ಕೋಳಿ
ಭಂಡಾರದಲ್ಲಿ ಅರಿಶಿಣ ಬಣ್ಣ ಮತ್ತು
ಹ್ಞೂ,
ಹಾಂ
ಡಾರ್ಕ್ ಅರಿಶಿಣ ನೋಡಿದೀವಿ.
ಡಾರ್ಕ್ ಕೃಷ್ಣ ಬಣ್ಣ.
ಈ ಕೇಸರಿ ಬಣ್ಣ ಏನ್ ಹೇಳ್ತೀರಿ ಡಾಕ್ಟ್ರೆ?
ಹಾಂ ಅಲ್ಲಮ್ಮ, colour depends upon the content. ಅದ್ರ ಇದ್ರೊಳಗೆ ನೋಡಿ.
ಆ ಇಡೀ ಬಾಕ್ಸ್ ಅಲ್ಲಿ ನೀವು ಕಂ ಒಡೆದು ನೋಡಿದಾಗ ಆ ಇಡೀ ಬಾಕ್ಸ್, ಈಗ ನಾನೇನು ಈಗೋಸ್ ಅಂತ ನೋಡಿದೆ ಬೆಳಗ್ಗೆ, ನಾನು ಡಿಬೇಟ್ ಇದೆ ಅಂದಾಗ ಅದನ್ನ ಟೆಸ್ಟ್ ಮಾಡ್ಕೊಂಡೇ ಬಂದೆ
ಹಾಂ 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 ಹಾಂ
ಹೌದು,
ಹೆಂಗಿರುತ್ತೆ ಅಂತ. ಕಂಪ್ಲೀಟ್ ಅಷ್ಟು ಮೊಟ್ಟೆಯು ಸೇಮ್ ಸೈಜ್ ಸೇಮ್ ಕಲರ್ ಒಳಗಿನ ಯೋಕ್, ಆ ಯೋಕ್ ಎಲ್ಲವೂ ಕೂಡ ಒಂದೇ ಬಣ್ಣ ಬರೋಕೆ ಏನ್ ಕಾರಣ ಅಂತೀರಿ?
ನೋಡಿ, ಮೊಟ್ಟೆಗಂತೂ ಇಂಜೆಕ್ಟ್ ಮಾಡೋಕ್ಕಾಗಲ್ಲ. ಆದರೆ ಕೋಳಿ ಮಾಡಿದರೆ ಮೊಟ್ಟೆ ಒಳಗೆ ಬಣ್ಣ ಬರೋದಿಲ್ಲಮ್ಮ.
ಮೊಟ್ಟೆಗಾಗಲ್ಲ, ಕೋಳಿಗೆ ಮಾಡ್ಬೋದಲ್ಲ?
ಕೋಳಿಗೆ ಯಾರು ಸುಮ್ಮನೆ ಇಂಜೆಕ್ಟ್ ಮಾಡಲ್ಲ, ತಪ್ಪು ತಪ್ಪು ಮಾಹಿತಿ ಕೊಡ್ತಾರೆ.
ಬರೋದಿಲ್ಲ.
ಇಲ್ಲೇ ಇದ್ದಾರೆ ಕೋಳಿ ಫಾರಂ ನಡೆಸೋವಂಥವ್ರು, ಸುಮ್ಮ ಸುಮ್ಮನೆ ಏನು ಇಂಜೆಕ್ಟ್ ಮಾಡಲ್ಲ.
ಹ್ಞೂ,
ಇನ್ನೊಂದು ನಿಮ್ಗೆ ಹೇಳ್ತೀನಿ, ಕೋಳಿ ಮೊಟ್ಟೆ ಶೆಲ್ ಇರುತ್ತಲ್ಲಮ್ಮ, ತುಂಬ ಜನ ಅದು ಗೋಡೆ ಇದ್ದಂಗೆ ಇರುತ್ತೆ ಅಂತಾರೆ.
ಹೌದು,
ಅದರೊಳಗೆ ಹದಿನೇಳು ಸಾವಿರ ಹೋಲ್ಸ್ ಇರ್ತವೆ.
ಹ್ಮ್
ಹೋಲ್ಸ್ ಇರ್ತದೆ. ಹೌದು.
ಅದಕ್ಕೆ ನಾನು ಹೇಳೋದು, ಒಡೆದ ಮೊಟ್ಟೆನ ಹಸಿ ಮೊಟ್ಟೆ ಕುಡಿಬೇಡಿ.
ಕುಡಿಬೇಡಿ.
ಯಾಕಂದರೆ ಮೊಟ್ಟೆನ ಎಲ್ಲನ ಇಟ್ಟರೆ ಗಲೀಜಿನೊಳಗೆ ಸಾಲ್ಮೊನೆಲ್ಲ ಅಂತ ಬ್ಯಾಕ್ಟೀರಿಯಾ ಮೊಟ್ಟೆ ಒಳಗೆ ಸೇರ್ಕೊಳ್ಳುತ್ತೆ. ಅದರಿಂದ ಆದ್ದರಿಂದ ದಯವಿಟ್ಟು ಬೇಯಿಸಿದ ಮೊಟ್ಟೆ ಸೇಫ್, ಹಸಿ ಮೊಟ್ಟೆನ ದಯವಿಟ್ಟು ಕುಡಿಬೇಡಿ. ಪೈಲ್ಮಾನ್ ಕೂತಿದ್ದಾರೆ ಇಲ್ಲ ಅಂದರೆ ಮಿಸ್ಟರ್ ಇಂಡಿಯಾ ಕೂತಿದ್ದಾರೆ, ನಾನು ಅವ್ರಿಗೂ ಹೇಳ್ತೀನಿ, ಹಸಿ ಹಾಲು ಹಸಿ ಮೊಟ್ಟೆ ಯಾರು ಉಪಯೋಗಿಸ್ಬಾರ್ದು.
ಓಕೆ.
ಬೈ ಚಾನ್ಸ್ ಇವ್ರು ಏನಾದರೂ ಮಾಡಿ ನಂಗೆ ಗೊತ್ತಿಲ್ಲ, ಈ ಮೊಟ್ಟೆಗಳನ್ನ ಏನಾದರೂ ಬಣ್ಣದಲ್ಲಿ ಇಟ್ಟು ಆ ಹೀರ್ಕೊಳ್ಳುತ್ತಾ ಅದು ನನಗೆ ಗೊತ್ತಿಲ್ಲ. ಬಟ್ ಇಷ್ಟಂತೂ ನಿಜ, ಇದು
ಮೇಡಮ್ ಇನ್ನೊಂದು
ಮತ್ತೆ.
ಭಂಡಾರ, ಹಾಂ ಭಂಡಾರ ಮಾತ್ರ ಆ ಹೋಲ್ಸ್ ಅಂತೂ ಇರುತ್ತೆ. And Bhandara is very very safe. And ಇವ್ರು ಏನು ಹೇಳಿದ್ರು ಕೂಡ ಅಮ್ಮ, ಇದೊಂದು ಮಾಫಿಯಮ್ಮ, hundred percent this is a ವೈಜ್ಞಾನಿಕ ಮಾಫಿಯಾ.
madam ಇನ್ನೊಂದು ಏನಾಗಿರುತ್ತೆ ಈಗ?